ಪವಿತ್ರವಾರದ ಮಂಗಳವಾರ ಮೊದಲನೆಯ ವಾಚನ ಪ್ರವಾದಿ ಯಶಾಯಿನ ಗ್ರಂಥದಿಂದ ವಾಚನ ಆಲಿಸಿ ನನ್ನನ್ನು ದೂರದ ಜನಾಂಗಗಳೇ ಸರ್ವೇಶ್ವರ ಕರೆದೆನ್ನನ್ನು ಗರ್ಭದಲ್ಲಿದ್ದಾಗಲೇ ಹೆಸರಿಟ್ಟ ನೆನೆಗೆ ನಾನು ತಾಯಿಯ ಉದರ ಉದರದಲ್ಲಿದ್ದಾಗಲೇ ಮಾಡಿದನು ನನ್ನ ನುಡಿಯನ್ನು ಹರಿತವಾದ ಖಡ್ಗವನ್ನಾಗಿ ಮುಚ್ಚಿಟ್ಟಿಹನು ನನ್ನನ್ನು ತನ್ನ ಕರದ ನೆರಳಿನಲ್ಲಿ ರೂಪಿಸಿ ಹನು ನನ್ನನ್ನು ಚೂಪಾದ ಬಾಣವನ್ನಾಗಿ ಬಚ್ಚಿಟ್ಟಿ ಹನು ನನ್ನನ್ನು ತನ್ನ ಬತ್ತಳಿಕೆಯಲ್ಲಿ ಆತ ನೆನೆಗೆ ಇಂತೆಂದ ನೀನೆನ್ನ ದಾಸ ನನ್ನ ಮಹಿಮೆ ಬೆಳಗಿಸುವ ಇಸ್ರೇಲ ಇಂತೆಂದುಕೊಂಡೆ ನಾನಾಗ ವ್ಯರ್ಥವಾಯಿತು ನನ್ನ ಸಾಮರ್ಥ್ಯವೆಲ್ಲ ಶೂನ್ಯವಾಗಿ ಓಯಿತು ನನ್ನ ಶಕ್ತಿಯೆಲ್ಲ ನನಗೆ ದೊರಕುವುದು ನ್ಯಾಯ ಸರ್ವೇಶ್ವರನ ಕೈಯಲ್ಲೇ ನನಗೆ ಬರುವುದು ಬಹುಮಾನ ಆ ದೇವರಿಂದಲೇ ಯಾಕೋಬರನ್ನು ತನ್ನ ಬಳಕೆ ಕರೆತರಲು ಇಸ್ರಾಯ್ಲರನ್ನು ತನ್ನೊಂದಿಗೆ ಸೇರಿಸಿಕೊಳ್ಳಲು ತನ್ನ ದಾಸನನ್ನಾಗಿ ನನ್ನ ರೂಪಿಸಿದನು ತಾಯಿಯ ಗರ್ಭದಲ್ಲಿದ್ದಾಗಲೇ ಮಾಡಿದನಿದನು ಸನ್ಮಾನ್ಯನು ನಾನು ಸರ್ವೇಶ್ವರನ ದೃಷ್ಟಿಯಲ್ಲಿ ನನ್ನ ಶಕ್ತಿ ಸಾಮರ್ಥ್ಯ ಇರುವುದು ಆ ದೇವರಲ್ಲಿ ಮತ್ತೆ ಆತ ಇಂತೆಂದನು ನನಗೆ ಕಾರ್ಯವೇನು ಅಲ್ಲ ನನ್ನ ದಾಸನಾದ ನಿನಗೆ ಕುಲಗಳನ್ನು ಉದ್ಧರಿಸುವ ಮಾತ್ರಕ್ಕೆ ಇಸ್ರಾಯೇಲರಲ್ಲಿ ರಕ್ಷಿತರಾದವರನ್ನು ಮರಳಿ ಬರಮಾಡುವ ಮಾತ್ರಕ್ಕೆ ನೇಮಿಸಿರುವೆನು ನಿನ್ನನ್ನು ಜ್ಯೋತಿಯನ್ನಾಗಿ ಸರ್ವ ಜನಾಂಗಗಳಿಗೆ ನನ್ನ ರಕ್ಷಣೆ ವ್ಯಾಪಿಸಿರುವಂತೆ ಮಾಡಲು ಜಗದ ಕಟ್ಟಕಡೆಯವರೆಗೆ ಪ್ರಭುವಿನ ವಾಕ್ಯ ದೇವರಿಗೆ ಕೃತಜ್ಞತೆ ಸಲ್ಲಲಿ ಕೀರ್ತನೆ ಶ್ಲೋಕ ವರ್ಣಿಸುವೆನು ದಿನವೆಲ್ಲಾ ನಿನ್ನ ನ್ಯಾಯ ನೀತಿಯನು ಆಶ್ರಯ ಕೋರಿ ಏ ಪ್ರಭು ನಾ ಬಂದಿರುವೆ ಆಶಾ ಭಂಗವಾಗದಿರಲೆಂದು ನಾ ಬೇಡುವೆ ಸತ್ಯ ಸತ್ಯ ಸ್ವರೂಪನೆ ನನ್ನ ಬಿಡಿಸಿ ರಕ್ಷಿಸಯ್ಯ ನನಗೆ ಕಿವಿಗೊಟ್ಟು ಪ್ರಭು ನನ್ನನ್ನು ಉದ್ಧರಿಸಯ್ಯ ಶ್ಲೋಕ ವರ್ಣಿಸುವೆನು ದಿನವೆಲ್ಲ ನಿನ್ನ ನ್ಯಾಯ ನೀತಿಯನು ನಿನ್ನ ನೀನಾಗಿರು ನನಗಾಶ್ರಯ ಆಶ್ರಯ ದುರ್ಗ ಕೋಟೆ ಕೊತ್ತಲು ನೀನೇ ನನ್ನ ದುರ್ಗಾ ಕೋಟೆ ನನ್ನನ್ನು ರಕ್ಷಿಸಲು ದುರಳರ ಕೈಯಿಂದೆನ್ನನು ದೇವ ಬಿಡಿಸಯ್ಯ ಕ್ರೂರ ಕೇಡಿಗರ ವಂಶದಿಂದೆನ್ನನ್ನು ತಪ್ಪಿಸಯ್ಯ ಶ್ಲೋಕ ವರ್ಣಿಸುವೆನು ದಿನವೆಲ್ಲ ನಿನ್ನ ನ್ಯಾಯ ನೀತಿಯನು ಸ್ವಾಮಿ ದೇವ ನೀನೇ ನನ್ನ ಭರವಸೆ ಬಾಲ್ಯದಿಂದಲೂ ನೀನೇ ನನ್ನ ನಂಬಿಕೆ ಹುಟ್ಟಿನಿಂದಲೇ ನಾ ನಿನ ಗಂಟಿಕೊಂಡಿರುವೆನಯ್ಯ ಗರ್ಭದಿಂದಲೇ ನೀ ಎನ್ನನ್ನು ಕರೆದು ತಂದಯ್ಯ ಶ್ಲೋಕ ವರ್ಣಿಸುವೆನು ದಿನವೆಲ್ಲ ನಿನ್ನ ನ್ಯಾಯ ನೀತಿಯನು ವರ್ಣಿಸುವೆನು ದಿನವೆಲ್ಲ ನಿನ್ನ ನ್ಯಾಯ ನೀತಿಯನು ವಿವರಿಸಲು ಅಸದಳವಾದ ನಿನ್ನ ಹಗಡಿತ ರಕ್ಷಣೆಯನ್ನು ದೇವ ಬಾಲಾರಭ್ಯ ನನಗೆ ಬೋಧಿಸಿರುವಲ್ಲವೇ ನಿನ್ನ ಅದ್ಭುತ ಕಾರ್ಯಗಳನ್ನೆಂದಿಗೂ ನಾ ಘೋಷಿಸುತ್ತಿರುವೆ ಶ್ಲೋಕ ವರ್ಣಿಸುವೆನು ದಿನವೆಲ್ಲ ನಿನ್ನ ನ್ಯಾಯ ನೀತಿಯನ್ನು ಘೋಷಣೆ ದೇವರ ವಾಕ್ಯವಾದ ಪ್ರಭು ಏಸುವೆ ನಿಮಗೆ ಸದಾ ಮಹಿಮೆ ಸಲ್ಲಲಿ ಪಿತ ದೇವರಿಗೆ ವಿಧಿಯರಾದ ಅರಸರೇ ನಮೋ ಕುರಿ ಮರಿಯನ್ನು ಕೊಲ್ಲಲು ಕೊಂಡು ಹೋದ ಹಾಗೆ ನಿಮ್ಮನ್ನು ಶಿಲುಬೆಯ ಮರಣವನ್ನು ವಿಧಿಸಲು ಕೊಂಡು ಹೋಗುತ್ತಾರೆ ದೇವರ ವಾಕ್ಯವಾದ ಪ್ರಭು ಏಸುವೆ ನಿಮಗೆ ಸದಾ ಮಹಿಮೆ ಸಲ್ಲಲಿ ಯೌವಾನನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ ಆ ಕಾಲದಲ್ಲಿ ಏಸು ಮನಸ್ಸಿನಲ್ಲಿ ಬಹಳವಾಗಿ ನೊಂದುಕೊಂಡರು ಅವರು ನಾನು ನಿಮಗೆ ಸತ್ಯವಾಗಿ ಹೇಳುತ್ತೇನೆ ನಿಮ್ಮಲ್ಲೊಬ್ಬನು ದ್ರೋಹ ಬಗೆದು ನನ್ನನ್ನು ಹಿಡಿದೊಪ್ಪಿಸುವನು ಎಂದು ಸ್ಪಷ್ಟವಾಗಿ ಹೇಳಿದರು ಏಸು ಯಾರನ್ನು ಕುರಿತು ಹಾಗೆಂದರೆಂದು ತಿಳಿಯದೆ ಶಿಷ್ಯರು ಒಬ್ಬರನ್ನೊಬ್ಬರು ಸಂಶಯದಿಂದ ನೋಡುವವರಾದರು ಏಸುವಿನ ಪಕ್ಕದಲ್ಲೇ ಒರಗಿ ಕುಳಿತಿದ್ದ ಅವರ ಆಪ್ತ ಶಿಷ್ಯನಿಗೆ ಸೀಮೋನ ಪೇತ್ರನು ಯಾರನ್ನು ಕುರಿತು ಹಾಗೆ ಹೇಳುತ್ತಿದ್ದಾರೆಂದು ಕೇಳು ಎಂದು ಸನ್ನೆ ಮಾಡಿದನು ಆಗ ಆ ಶಿಷ್ಯನು ಏಸುವಿನ ಮಗ್ಗುಲಲ್ಲಿಗೆ ಸರಿದು ಅಂತವನು ಯಾರು ಪ್ರಭು ಎಂದು ಕೇಳಿದನು ಏಸು ನಾನು ರೊಟ್ಟಿಯ ತುಂಡನ್ನು ಬಟ್ಟಲಿನಲ್ಲಿ ಅದ್ದಿ ಅದನ್ನು ಯಾರಿಗೆ ಕೊಡುತ್ತೇನೋ ಅವನೇ ಎಂದು ಹೇಳಿ ರೊಟ್ಟಿಯ ತುಂಡನ್ನು ಅದ್ದಿ ಸೀಮೋನನ ಮಗ ಇಸ್ಕಾರಿಯೋತಿನ ಯೂದನಿಗೆ ಕೊಟ್ಟರು ಯೂದನು ಅದನ್ನು ತೆಗೆದುಕೊಂಡದ್ದೇ ತಡ ಸೈತಾನನು ಅವನನ್ನು ಹೊಕ್ಕನು ಆಗ ಏಸು ನೀನು ಮಾಡಬೇಕೆ ಮಾಡಬೇಕೆಂದಿರುವುದನ್ನು ಬೇಗನೆ ಮಾಡಿ ಮುಗಿಸು ಎಂದರು ಊಟಕ್ಕೆ ಕುಳಿತಿದ್ದ ಶಿಷ್ಯರಿಗೆ ಏಸು ಹಾಗೇಕೆ ಹೇಳಿದರೆಂದು ಅರ್ಥವಾಗಲಿಲ್ಲ ಯೂದನ ವಶದಲ್ಲಿ ಹಣದ ಚೀಲವಿದ್ದುದರಿಂದ ಹಬ್ಬಕ್ಕೆ ನಮಗೆ ಬೇಕಾದುದನ್ನು ಕೊಂಡು ಬಾ ಎಂದೋ ಬಡವರಿಗೆ ಏನಾದರೂ ಕೊಡು ಎಂದೋ ಏಸು ಹೇಳಿರಬೇಕೆಂದು ಕೆಲವು ಶಿಷ್ಯರು ಭಾವಿಸಿದರು ಆ ರೊಟ್ಟಿಯ ತುಂಡನ್ನು ತೆಗೆದುಕೊಂಡು ಕೊಂಡ ಕೂಡಲೇ ಯೂದನು ಎದ್ದು ಹೊರಟು ಹೋದನು ಆಗ ರಾತ್ರಿ ಆಗಿತ್ತು ಯೂದನು ಹೊರಟು ಹೋದ ಮೇಲೆ ಏಸು ಹೀಗೆಂದರು ಈಗ ನರಪುತ್ರನ ಮಹಿಮೆ ಪ್ರಕಟವಾಗುವುದು ಆತನಲ್ಲಿ ದೇವರ ಮಹಿಮೆಯೂ ಪ್ರಕಟವಾಗುವುದು ದೇವರ ಮಹಿಮೆ ಆತನಲ್ಲಿ ಪ್ರಕಟವಾದರೆ ದೇವರೇ ನರಪುತ್ರನ ಮಹಿಮೆಯನ್ನು ತಮ್ಮಲ್ಲಿ ಪ್ರಕಟಪಡಿಸುವರು ತಕ್ಷಣವೇ ಪ್ರಕಟಪಡಿಸುವರು ಪ್ರಿಯ ಮಕ್ಕಳೇ ಇನ್ನು ಸ್ವಲ್ಪ ಕಾಲ ಮಾತ್ರ ನಾನು ನಿಮ್ಮೊಡನೆ ಇರುತ್ತೇನೆ ಆಮೇಲೆ ನೀವು ನನ್ನನ್ನು ಹುಡುಕುವಿರಿ ಆದರೆ ನಾನು ಹೋಗುವಲ್ಲಿಗೆ ನೀವು ಬರಲಾರಿರಿ ಎಂದು ನಾನು ಯಹುದ್ಯರಿಗೆ ಹೇಳಿದಂತೆಯೇ ನಿಮಗೂ ಹೇಳುತ್ತೇನೆ ಎಂದರು ಆಗ ಸೀಮೋನಾ ಪೇತ್ರನು ಪ್ರಭು ನೀವು ಹೋಗುವುದಾದರೂ ಎಲ್ಲಿಗೆ ಎಂದು ಕೇಳಿದನು ನಾನು ಹೋಗುವಲ್ಲಿಗೆ ನೀನು ಈಗ ಬರಲಾರೆ ಅನಂತರ ಬರುವೆ ಎಂದು ಏಸು ಉತ್ತರ ಕೊಡಲು ಪೇತ್ರನು ಈಗಲೇ ನಿಮ್ಮ ಹಿಂದೆ ಬರಲು ಏಕಾಗದು ಪ್ರಭು ನಿಮಗಾಗಿ ಪ್ರಾಣವನ್ನು ಕೊಡಲು ಸಿದ್ಧನಿದ್ದೇನೆ ಎಂದನು ಆಗ ಏಸು ನನಗಾಗಿ ಪ್ರಾಣವನ್ನು ಕೊಡಲು ಸಿದ್ಧನಿರುವೆಯಾ ನಾನು ನಿನಗೆ ನಿಜವಾಗಿ ಹೇಳುತ್ತೇನೆ ಕೇಳು ನೀನು ನನ್ನನ್ನು ಅರಿಯನೆಂದು ಮೂರು ಬಾರಿ ತಿರಸ್ಕರಿಸುವ ತನಕ ನಾಳೆ ಮುಂಜಾನೆ ಕೋಳಿ ಕೂಗುವುದಿಲ್ಲ ಎಂದು ನುಡಿದರು ಪ್ರಭುವಿನ ಶುಭ ಸಂದೇಶ ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ What mm -hmm.